ಇನ್ಮೇಲೆ ಸಿವಿಲ್ ವ್ಯಾಜ್ಯಗಳಲ್ಲಿ ಮಧ್ಯಸ್ಥಿಕೆ ಕಡ್ಡಾಯ ಅಂದರು. ಈಗಲೂ ಇದೆ. ಸಿವಿಲ್ ಕೋರ್ಟುಗಳಲ್ಲಿ ಎಷ್ಟೋ ಸಲ ಮೀಡಿಯೇಷನ್ನಿಗೆ ಹಾಕಿಸ್ಕೊಂಡು ಹೋಗ್ತೇವೆ ಕೇಸುಗಳನ್ನು. ಏನು ನಡೀತದೆ ಅಲ್ಲಿ? ಒಂದು ಪ್ರಹಸನ ನಡೀತದೆ. ಪ್ರಹಸನ ಅನ್ನೋ ಪರ ಪದ ಅರ್ಥವಾಯಿತು ತಾನೆ, ಸುಮ್ಮನೆ ನಾಟಕ. ಇನ್ನೂ ಒಂದು ಸತ್ಯ ಸಂಗತಿ ಗೊತ್ತಾ? ನಮಗೆ ಟೈಮ್ ಬೇಕಾಗಿರುತ್ತೆ. ನಾವೇನ್ ಮಾಡ್ತೀವಿ ಲಾಯರ್ಗಳು, ನಾವೇ ಜಡ್ಜು ಸಾಹೇಬರುಗಳಿಗೆ ಹೇಳ್ತೇವೆ, ಸ್ವಾಮಿ ಇದನ್ನ ಮೀಡಿಯೇಷನ್ನಿಗೆ ಕಳಿಸ್ಕೊಡಿ. ಜಡ್ಜ್ ಸಾಹೇಬರುಗಳಿಗೂ ಅಷ್ಟೇ, ಸದ್ಯ ಅತ್ಲ ಹೋಗಲಿ ಅಂತ ಹೇಳಿ ತೆಗೆದ್ರು ಮೀಡಿಯೇಷನ್ನಿಗೆ ಎತ್ತಾಕಿದ್ರು. ಯಾವುದೋ ಒಂದು ಡೇಟ್ ಫಿಕ್ಸ್ ಆಯಿತು, ಮೀಡಿಯೇಷನ್ನಿಗೆ ಹೋಯಿತು. ಮೀಡಿಯೇಷನ್ನಲ್ಲಿ ಕೂತವ್ರು ಯಾರು? ದಯಮಾಡಿ ನೆನ್ಪಿಟ್ಕೊಳ್ಳಿ, ಕೋರ್ಟುಗಳಲ್ಲಿ ಬರೋ ಜನ ರಾಮಲಕ್ಷ್ಮಣರಲ್ಲ, ವಾಲಿ ಸುಗ್ರೀವರು ಅಂತ ಸೀನಿಯರ್ಗಳು ಹೇಳ್ತಿದ್ರು. ವಾಸ್ತವ ಸಂಗತಿ. ನಿಮಗೆ ಕಟು ಸತ್ಯ ಗೊತ್ತಾ? ನಾನು ಯಾವುದೋ ಒಂದು ಕೇಸ್ನಲ್ಲಿ ಎಪಿಯರ್ ಆಗ್ತೀನಿ ಅಂತ ಇಟ್ಕೊಳ್ಳಿ. ನನ್ನ ಎದುರುಗಡೆಯಲ್ಲಿ ಇದಾನಲ್ಲ ಯಾರು ಕ್ಲೈಂಟು, ಅವನು ಲಾಯರ್ ಸಾಹೇಬ್ರನ್ನು ಎಂಗೇಜ್ ಮಾಡಿದಾನಲ್ಲ, ಆ ಲಾಯರ್ ಸಾಹೇಬರು ಎಷ್ಟೋ ಸಲ ನನ್ನ ಮನೆಗೆ ಬಂದು ನನ್ನ ಹತ್ರ ಅದು ಇದು ಚರ್ಚೆ ಮಾಡ್ತಿದ್ರು, ಗುರುಗಳೇ ಅಂತಿದ್ರು, ನನ್ನ ಕಾಲಿಗೂ ನಮಸ್ಕಾರ ಮಾಡ್ತಿದ್ರು. ಅವರಿಗೆ ಎಷ್ಟೋ ಸಲ ಮನೆಯಲ್ಲಿ ಏನಾದರೂ ಶುಭ ಕಾರ್ಯ ಆಗೋದಿದ್ರೆ ಅಂಥದಕ್ಕೊಂದು ಮುಹೂರ್ತ ಕೂಡ ಕೇಳ್ಕೊಂಡು ಹೋಗ್ತಾ ಇದ್ರು. ಸರ್ ಈ ರೀತಿ ಮದುವೆ ಆಯಿತು, ಒಂದು ಆಶೀರ್ವಾದ ಮಾಡಿ ಅಂದ್ಕೊಂಡು ಬರ್ತಿದ್ರು. ಈ ರೀತಿ ನಮ್ಮಲ್ಲಿ ಅಂಥ ಒಂದು ಆತ್ಮೀಯತೆ ಇದ್ದಂಥ ಲಾಯರ್ ಆ ಎದುರುಗಡೆಯಲ್ಲಿ ಇರ್ತಾರೆ. ಅವರು ಏನಾದರೂ ನನ್ನನ್ನು ನೋಡಿ ನಾನು ಹಲೋ ಅಂತ ಏನಾದರೂ ವಿಶ್ ಮಾಡಿದರೆ ವಾಪಸ್ ವಿಶ್ ಮಾಡೋದಿಕ್ಕೆ ಹೆದರುತ್ತಾರೆ. ಯಾಕೆಂದ್ರೆ ಆ ಕ್ಲೈಂಟ್ ಇದಾನಲ್ಲ, ಅವ ತಪ್ಪು ತಿಳ್ಕೊಳ್ತಾನೆ ಅಂತ. ನನ್ನ ಹತ್ರಕ್ಕೆ ಒಬ್ಬರು ಇಲ್ಲ ಎಮ್ ಆರ್ ಎಸ್ ಇವರಿಗೆ ಕೇಸ್ ಕೊಡಬೇಕು ಅಂತ ಎಲ್ಲಿಂದಲೋ ಬಂದಿದ್ರು. ನಾನು ಮಾತಾಡ್ತಾ ಹೇಳಿದೆ, ಯಾರು ಎದುರುಗಡೆ ಲಾಯರು ಅಂತ ಹೇಳಿ. ಅವರ ಅವರ ಅವರು ನನ್ನ ಕ್ಲಾಸ್ಮೇಟು ಅಂತ. ತಕ್ಷಣ ಆತ ಫೈಲ್ ತಗೊಂಡ, ಇಲ್ಲ ಸರ್ ಬೇರೆ ಲಾಯರ್ ಹತ್ರ ಹೋಗ್ತೀನಿ, ಯಾಕೆಂದ್ರೆ ಆ ಎದುರುಗಡೆ ಲಾಯರು ನಿಮ್ಮ ಕ್ಲಾಸ್ಮೇಟು ಅಂತ, ಆದ್ರಿಂದ ಇದು ಸರಿ ಹೋಗಲ್ಲ ಸರ್ ಅಂದ. ಫೈಲ್ ತಗೊಂಡು ಹೊರಟೋದ. ಅಂದ್ರೆ ಈ ರೀತಿ ಕೋರ್ಟುಗಳಿಗೆ ಬರುವಂಥ ನಿಮ್ಮಲ್ಲಿ ಹಠ ಇರ್ತದೆ, ಜಿದ್ದಿರ್ತದೆ. ನೀವು ನಂಬದೇ ಇರಬಹುದು. ಸುಮಾರು ಎಷ್ಟು ಮೂವತ್ತು ವರ್ಷ ಸಂಸಾರ ಮಾಡಿದ್ದಾನೆ ಒಬ್ಬ ಗಂಡ.
ಅವನಿಗೆ ಈಗ ಇನ್ನೊಂದು ಹೆಣ್ಣಿನ ಸಂಬಂಧ ಬಂದಿದೆ. ಅವನಿಗೆ ನಿಜಕ್ಕೂ ಕೂಡ ಮೂರು ಮಕ್ಕಳಿದ್ದಾರೆ. ಆ ಮೂರು ಮಕ್ಕಳಿಗೂ ಮಕ್ಕಳಾಗಿದ್ದಾವೆ. ಈಗ ಅವನಿಗೆ ಡೈವೋರ್ಸ್ ಬೇಕಾಗಿದೆ ಆ ಹೆಂಡತಿದ್ದು. ಅವ ಈಗ ಬಂದಿದ್ದಾನಲ್ಲ, ಅವ ಅವನನ್ನ ಕಾಂಪ್ರಮೈಸಿಗೆ ಅಂತ ಇನ್ನೊಬ್ಬ ಕರ್ಕೊಂಡು ಬಂದ ಆ ಹೆಂಡತಿಯನ್ನ ಹೊರಗಡೆ ಕೂರಿಸ್ಕೊಂಡು ಮಾತಾಡೋ ಹೊತ್ತಿಗೆ ಹೇಳ್ತಾನೆ, ಸರ್ ಅವಳಿಗೆ ನಾನು ಒಂದೇ ಲಕ್ಷ ಕೊಡೋದು, ನಿಮಗೆ ಹತ್ತು ಲಕ್ಷ ಫೀಸ್ ಕೊಡ್ತೀನಿ, ಅವಳಿಗೆ ಮಾತ್ರ ಕೊಡೋಲ್ಲ. ಅವನ ಅವಾಚ್ಯ ಶಬ್ದಗಳನ್ನು ಹೇಳ್ದ. ಅದು ವಿಡಿಯೋನಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡೋಲ್ಲ. ಅವಾಚ್ಯ ಶಬ್ದಗಳು ಅವಳ ಬಗ್ಗೆ. ಅವಳಿಗೆ ನಾನು ಒಂದೇ ಲಕ್ಷ ಕೊಡೋದು, ನಿಮಗೆ ಹತ್ತು ಲಕ್ಷ ಕೊಡ್ತೀನಿ. ನಾನು ತಮಾಷೆ ಮಾಡೋದು, ಯಾಕೆ ಹೇಳು, ನಾನು ನಿನಗೆ ಬೆಳಿಗ್ಗೆ ತಿಂಡಿ ಮಾಡಿಕೊಟ್ಟಿದ್ದೀನಿ, ಮಧ್ಯಾಹ್ನ ಊಟ ಹಾಕಿದ್ದೀನಿ, ರಾತ್ರಿ ನಿನ್ನ ಜೊತೆ ಮಲಗಿದ್ದೀನಿ ಅಲ್ವಾ, ನಿನ್ನ ಸೇವೆ ಮಾಡಿದ್ದೀನಿ, ಬಟ್ಟೆ ಒಗೆದಿದ್ದೀನಿ, ಮಕ್ಕಳನ್ನ ಎತ್ಕೊಟ್ಟಿದ್ದೀನಿ ಅಲ್ವಾ, ನಂಗೆ ಹತ್ತು ಲಕ್ಷ ಕೊಡ್ತೀಯ. ಅವಳು ಏ ಗೌರವದಲ್ಲಿ ಮಾತಾಡು ಅವಳ ಬಗ್ಗೆ, ಎಷ್ಟು ಕೊಡ್ತೀಯ ಹೇಳು, ನಂಗೆ ಯಾಕೆ ಹತ್ತು ಲಕ್ಷ ಕೊಡ್ತೀಯ ನೀನು ಅಂತ ಕೇಳಿದರೆ ಹೀಗೆ ಚೌಕಾಶಿ ಮಾತುಗಳನ್ನು ಎದುರು ಎದುರುಗಡೆಯವರ ಬಗ್ಗೆ ಆಡ್ತಾರಲ್ಲ, ಅವಾಚ್ಯ ಶಬ್ದಗಳು. ಅಪ್ಪ ಮರ್ತೋಗಿರ್ತಾನೆ, ಅಮ್ಮ ಮರ್ತೋಗಿರ್ತಾಳೆ, ಹೆಂಡತಿ ಮರ್ತೋಗಿರ್ತಾಳೆ, ಮಕ್ಕಳನ್ನ ಮರ್ತಿರ್ತಾರೆ, ಸಂಬಂಧಗಳನ್ನೆಲ್ಲ ತಿಪ್ಪೆಗೆ ಹಾಕಿ ಬಂದಿರ್ತಾರೆ, ಹಠ ಸಾಧಿಸ್ತಿರ್ತಾರೆ, ಜಿದ್ದಿಟ್ಕೊಂಡಿರ್ತಾರೆ. ಅಂಥವ್ರುಗಳನ್ನ ಈಗ ಮಧ್ಯಸ್ಥಿಕೆಗೆ ಕರಿತೀರಿ. ಮಧ್ಯಸ್ಥಿಕೆ ಮಾಡೋರು ಯಾರು? ನೀವುಗಳು ನಿಮ್ಮಲ್ಲೇನೆ ಯಾರೋ ಇರ್ತಾರೆ ಅಂತ ಇಟ್ಕೊಳ್ಳಿ. ಮನೆಯಲ್ಲಿ ದೊಡ್ಡವರುಗಳೆಲ್ಲ ಇರ್ತಾರಲ್ಲ, ಮಾವನೋ ಯಾರೋ ಮುದುಕರೋ ಆತ್ಮೀಯರೋ ಸ್ನೇಹಿತರೋ ಯಾರೋ ನಿಮ್ಮ ಜೀವನದಲ್ಲಿ ಇನ್ನೂ ಕೂಡ ಒಂದಿಷ್ಟು ನೀವು ನೀವು ಗೌರವ ಕೊಡುವಂಥ ವ್ಯಕ್ತಿಗಳು ಇರ್ತಾರೆ. ಅವರು ಯಾರೂ ಅಲ್ಲ ಈ ಮಧ್ಯಸ್ಥಿಕೆದಾರರು. ಇವರುಗಳು ನಿಮ್ಮ ಮನವೊಲಿಸ್ಬೇಕು. ಇವ್ರೇನ್ ಮಾಡ್ತಾರೆ, ಏನ್ರಿ ಏನ್ರಿ ಇವನಿಗೆ ನೋಡ್ರಿ, ಅದು ಆ ಜಾಗ ನೋಡಿ, ಸ್ಕೆಚ್ ನೋಡಿದ್ರೆ ಅಂತ ಹೇಳಿದ್ರು ಅಂತ ಇಟ್ಕೊಳ್ಳಿ. ಒಪ್ಕೊಳ್ಳೋಕೆ ರೆಡಿ ಇದ್ದೀರಾ? ಈ ಕೆಲ್ಸನ್ನ ಹೊರಗಡೆನಲ್ಲೇ ನೀವು ಮಾಡಿರಲ್ವಾ? ಮಾಡಿರ್ತೀರಿ. ಒಪ್ಕೊಂಡಿರಲ್ಲ. ಆದರೆ ನಿಮ್ಮ ಆತ್ಮೀಯರಾದವರು ನಿಮ್ಮನ್ನ ಬುದ್ಧಿ ಹೇಳಿರ್ತಾರಲ್ವಾ, ಒಪ್ಪಿರಲ್ಲ, ನೀವು ಇಲ್ಲಿ ಬಂದಿರ್ತೀರಿ. ಈ ಮಧ್ಯಸ್ಥಿಕೆ ಅನ್ನೋದು ಕೂಡ ಯಾಂತ್ರಿಕವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಟ್ರೈನಿಂಗ್ ಅಂತ ಕೊಡ್ತಾರೆ ಒಂದಷ್ಟು ಜನ, ಈ ಮೀಡಿಯೇಟರ್ಸ್ ಅಂತಲೂ ಕೂಡ ಇದ್ದಾರೆ, ಅವರುಗಳನ್ನು ಕೂಡ. ಇದು ವಾಸ್ತವ ನಾನು ಹೇಳ್ತಾ ಇರೋದು. ಒಂದಷ್ಟು ಜನ ಒಪ್ಪದೇ ಇರ್ಬೋದು, ಕಾಮೆಂಟ್ ಬೇಕಾದ್ ಮಾಡ್ಬೋದು, ಆದರೆ ಕಟು ಸತ್ಯ ಇದು. ನಾನು ವಾಸ್ತವದಲ್ಲಿ ಈ ನನ್ನ ಮೂವತ್ತೆಂಟು ಮೂವತ್ತೊಂಬತ್ತು ಅಥವಾ ಹೆಚ್ಚು ಕಮ್ಮಿ ನಲವತ್ತು ವರ್ಷದ ಈ ಅನುಭವದಲ್ಲಿ ನೋಡ್ತಾ ಬಂದಿರೋದು.
ಆಯ್ತಾ? ಇವರುಗಳು ಕಾಟಾಚಾರಕ್ಕೆ ಹಾ ಏನ್ರೇ ಅಂತಾರೆ. ಈ ಕಡೆ ಲಾಯರು ಕೂತಿರ್ತಾರೆ, ಈ ಲಾಯರು ಕೂತಿರ್ತಾರೆ. ಎಷ್ಟೋ ಸಲ ಪಾರ್ಟಿಗಳು ಒಪ್ಪೋ ಸ್ಥಿತಿಗೆ ಬಂದಿರ್ತಾರೆ, ಲಾಯರ್ಗಳು ಆಮೇಲೆ ಹೇಳ್ತೀನಿ, ಏ ಸುಮ್ಮನೆ ಕೂತ್ಕೊಳ್ಳಯ್ಯ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾರೆ. ಆ ಲಾಯರಿಗೆ ಆ ಮಧ್ಯಸ್ಥಿಕೆ ಬೇಡ ಆಗಿರುತ್ತೆ. ಎಷ್ಟೋ ಸಲ ಅವರ ರಾಜಿ ಒಪ್ಪಂದ ಆಗೋದು ಬೇಡ ಆಗಿರುತ್ತದೆ, ಲಾಯರ್ಗಳಿಗೆ ಬೇಡ ಆಗುತ್ತೆ. ಇದು ವಾಸ್ತವ ಸಂಗತಿ. ಹಾಗಾಗಿ ಒಂದು ಪ್ರಸಂಗದಲ್ಲಿ ಆ ಹೆಣ್ಣು ಮಗಳಿಗೆ ಕಾನೂನು ಪ್ರಕಾರ ಪಾಲ್ ಮಾಡಿದರೆ ಬರೋದೇ ಜುಜುಬಿ ಒಂದು ಎಕರೆ ಹದಿನೆಂಟು ಗುಂಟೆ. ಜಡ್ಜು ಸಾಹೇಬರಿದ್ರು, ಅವ್ರು ಕೇಳಿದರು, ಎಂ ಆರ್ ಎಸ್ ಏನು ಕಥೆ ಇದರಲ್ಲಿ? ನಾನು ಹೇಳಿದೆ, ಆ ಆ ಸೊಸೆ ಏನಿದ್ದಾಳೆ ಅವಳು ನನ್ನ ಮಗನ ಹೆಂಡತಿ, ಅವಳಿಗೆ ನಾನು ನಿಜಕ್ಕೂ ಒಂದು ಎಕರೆ ಹದಿನೆಂಟು ಗುಂಟೆ ಕಾನೂನು ಪ್ರಕಾರ ಕೊಡಬೇಕಲ್ವಾ? ಇಲ್ಲ, ನಾನು ಅವಳು ಒಪ್ಪೋದಾದರೆ ಸರ್ ಅವಳಿಗೆ ನಾನು ಎರಡೂವರೆ ಎಕರೆ ಕೊಟ್ಬಿಡ್ತೀನಿ, ಒಂದು ಸರ್ವೆ ನಂಬರ್ ಪೂರ ಕೊಟ್ಬಿಡ್ತೀನಿ, ಅವಳು ಸುಖವಾಗಿರಲಿ. ಅದರ ಮೇಲೆ ಅವಳು ಅಡಿಕೆ ಏನೋ ಕೂರಿಸ್ತೀನಿ ಅಂತಿದ್ದಾಳೆ, ಅದಕ್ಕೆ ಬೇಕಾಗುವಂಥ ಐದು ಲಕ್ಷನೂ ಕೊಡ್ತೀನಿ, ಜಗಳ ಕ್ಲೋಸ್ ಆಗಲಿ. ಸರಿ ಏನ್ರಿ ಅಂದರು. ಅವಳಿಗೆ ಇಂಗ್ಲೀಷ್ನಲ್ಲಿ ಮಾತಾಡಿದ್ದಿದ್ದು ಅವಳಿಗೆ ಅರ್ಥ ಆಗಲಿಲ್ಲ. ಆಮೇಲೆ ಅವರ ಲಾಯರು ನಾನು ಮಾತಾಡ್ತೀನಿ ಯಾವುದಕ್ಕೂ ಅಂತಂದ್ರು. ಟೈಮ್ ತಗೊಂಡ್ರು, ಎರಡು ತಿಂಗಳು ಮುಂದಕ್ಕೆ ಹೋತು. ಆಮೇಲೆ ಎರಡು ತಿಂಗಳು ಬಿಟ್ಟು ಬಂದು ಹೇಳ್ತಾರೆ, ಇಲ್ಲ ನಮಗೆ ಆರು ಎಕರೆ ಜಮೀನು ಕೊಡ್ತಾರಾ ಕೇಳಿ, ಅದು ಕೊಡ್ತಾರಾ ಕೇಳಿ, ಹತ್ತು ಲಕ್ಷ ಕೊಡ್ತಾರಾ ಕೇಳಿ, ಆಮೇಲೆ ಆ ಅಡಕೆ ತೋಟದಲ್ಲೇ ನಮಗೆ ಪಾಲ್ ಕೊಡ್ತಾರಾ ಕೇಳಿ. ಇದು ನಾನು ತಮಾಷೆ ಮಾಡಿದೆ. ಶ್ರೀಕೃಷ್ಣ ದುರ್ಯೋಧನನ ಹತ್ರ ಸಂಧಾನಕ್ಕೆ ಅಂತ ಹೋಗ್ತಾನಲ್ಲ, ಆಗ ದ್ರೌಪದಿ ಭೀಮ ಇವರಿಗೆಲ್ಲ ಹೇಳಿ ಹೋಗ್ತಾನೆ, ವಸುದೇವನಾಣೆ ದೇವಕಿಯ ಮೇಲಾಣೆ, ನಾನು ದೇವರಾಣೆ ಇದನ್ನು ಮುರಿಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ. ಹಾಗೆ ದುರ್ಯೋಧನ ಒಪ್ಕೊಳ್ಳೋಕೆ ಆಗದೇ ಇರುವಂಥ ಮಾತುಗಳನ್ನ ಅಲ್ಲಿ ಸಂಧಾನದ ಸೂತ್ರವನ್ನ ಇಡ್ತಾನೆ. ದುರ್ಯೋಧನ ಆಗ ನಗ್ತಾನೆ, ಅವನು ಬಂದಿರೋದೇ ಸಂಧಾನವನ್ನು ಮುರಿಲಿಕ್ಕೆ ಅಂತೇಳಿ. ಹಾಗೆ ಕೊನೆಗೆ ಏನಾಯಿತು ಅಂದ್ರೆ ಯುದ್ಧ ನಡೀತು ಹೈಕೋರ್ಟ್ನಲ್ಲಿ. ಅದು ಎಷ್ಟು ವರ್ಷ ನಡೆದು ಹೈಕೋರ್ಟ್ನಲ್ಲಿ ಕೊನೆಗೆ ಆಗಿದ್ದೇನಪ್ಪ ಅಂದ್ರೆ ಅವಳಿಗೆ ಕೊಟ್ಟಿದ್ದು ಬರೇ ಒಂದೂವರೆ ಎಕರೆ ಜಮೀನೆ ಅಷ್ಟೇ. ಮುಂದೆ ಒಂದು ದಿನ ಯಾವುದೋ ಒಂದು ಕಾಲದಲ್ಲಿ ಆಕೆ ಇನ್ಯಾವುದೋ ಒಂದು ಕೇಸಿಗೆ ಬೇರೆ ಯಾರ ಮೇಲೂ ಕೇಸ್ ಹಾಕಿದಾಗ, ಅಷ್ಟೊತ್ತಿಗೆ ನಾನು ಹೆಚ್ಚು ಕಮ್ಮಿ ನನ್ನ ವೃತ್ತಿಯ ಕೊನೆ ಕೊನೆಗೆ ಬರ್ತಾ ಇದ್ದೆ. ಆಗ ಹುಡ್ಕೊಂಡು ಬಂದ್ಲು. ಯಾರಮ್ಮ ನೀನು ಕೇಳಿದರೆ, ಇಂಥವಳು, ನೀವು ಹೇಳಿದ್ರಲ್ಲ ಸರ್ ಅವತ್ತು ಸಂಧಾನದ ಮಾತು, ಅವಳು ಯಾಕೆ ಬಂದಿದೀಯ? ಇಲ್ಲ, ನಮ್ಮ ಅಣ್ಣ ನಿಮ್ಮನ್ನೇ ಆ ಸಂದರ್ಭದಲ್ಲಿ ಇಲ್ಲ ಎಂ ಆರ್ ಎಸ್ ಹತ್ರಕ್ಕೆ ಹೋಗ್ಬೇಕಿತ್ತು ಅಂತಿದ್ದ, ಅದಕ್ಕೆ ನಿಮ್ಮ ಹತ್ರಕ್ಕೆ ಬಂದ್ಬಿಟ್ಟಿದ್ದೀನಿ.
ದಯಮಾಡಿ ಈ ಕೇಸನ್ನು ತಗೊಳ್ಬೇಕು, ನಡೆಸ್ಕೊಡ್ಬೇಕು ಅಂತ. ಆಗ ಅವಳು ಹೇಳಿದ್ಲು, ನನ್ಗೆ ಗೊತ್ತಾಗಲಿಲ್ಲ, ನೀವು ಅವತ್ತಿನ ದಿನನೇ ಇಷ್ಟು ಜಮೀನು ಕೊಡಿಸ್ತೀನಿ ಅಂತ ಹೇಳಿದ್ರಿ, ಕೊನೆಗೆ ನನ್ನ ಮಕ್ಕಳೆಲ್ಲ ನೋಡಿ, ಮಗ ಆನಂತರ ಓದಿ ಎಂಜಿನಿಯರ್ ಆದ, ಮಗಳಿಗೆ ಮದುವೆ ಆಯಿತು, ಎಲ್ಲ ಆದ ಮೇಲೆ ಈಗ ಪಾಲ್ ಬಂತು, ತಗೊಂಡು ಏನ್ ಮಾಡಲಿ ಅಂತ ಇದ್ಲು ಆಕೆ. ಆಯ್ತಾ? ಈ ರೀತಿನಲ್ಲಿ ಈ ಮಧ್ಯಸ್ಥಿಕೆ ಅನ್ನೋ ಪದ ಇದೆಯಲ್ಲ, ಮಧ್ಯಸ್ಥಿಕೆ ಮಾಡುವಂಥ ವ್ಯಕ್ತಿ ಆತ ಹೇಗಿರಬೇಕು ಅಂತ, ಆತನಿಗೆ ಒಂದಷ್ಟು ಗುಣ, ನಡತೆ, ಒಂದು ನಿಷ್ಠೆ, ತೀವ್ರತೆ. ಅದಕ್ಕೆ ಅದಕ್ಕೇನು ಹೇಳ್ತೇವೆ, ಇಲ್ಲ ಇದನ್ನು ನಾನು ರಾಜಿ ಮಾಡಿಸ್ಲೇಬೇಕು ಅಂತಕ್ಕಂಥ ಒಂದು ಸಂಕಲ್ಪ, ಇವುಗಳೆಲ್ಲ ಇದ್ರೆ ಒಂದು ಸಿಟ್ಟಿಂಗ್ ಅಲ್ಲ, ಎರಡು ಸಿಟ್ಟಿಂಗ್ ಅಲ್ಲ, ನಾಲ್ಕು ಸಿಟ್ಟಿಂಗ್ ಅಲ್ಲ, ಮನವೊಲಿಸುವಂಥದ್ದು ಅದು ಬಹಳ ಕಷ್ಟದ ಕೆಲಸ. ಈ ಮಧ್ಯಸ್ಥಿಕೆದಾರರು ಇವೆಲ್ಲ ಮಾಡಲಿಲ್ಲ, ಇದುವರೆಗೆ ಮಾಡಲಿಲ್ಲ ಎಷ್ಟೋ ಕಡೆಗಳಲ್ಲಿ. ಯಾರೋ ಕೆಲವರು ಇಲ್ಲ ಅಂತಲ್ಲ, ಕೆಲವರು ಆ ರೀತಿನಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡಿದವರು ಇದ್ದಾರೆ. ಜಡ್ಜು ಸಾಹೇಬ್ರುಗಳೇ ನಾವು ನೋಡ್ತೇವೆ ನಮ್ಮ ವಿಡಿಯೋಗಳಲ್ಲಿ, ಹೈಕೋರ್ಟ್ನಲ್ಲಿಯೂ ಕೂಡ, ಅದು ಜಸ್ಟಿಸ್ ಶ್ರೀಶಾನಂದ್ ಅವರಿರಬಹುದು, ಕೃಷ್ಣ ದೀಕ್ಷಿತರು ಇರಬಹುದು, ಅಥವಾ ಹೀಗೆ ಅವರುಗಳೆಲ್ಲ ಅವರೇ ಮಧ್ಯಸ್ಥಿಕೆ ಅಲ್ಲೇ ಕೂತ್ಕೊಂಡು ಮಾತಾಡಿ ಬುದ್ಧಿ ಹೇಳಿ ಬೈದು ಮನವೊಲಿಸುವಂಥದ್ದನ್ನು ನೋಡ್ತೇವೆ. ಅಂತಹ ಜಡ್ಜು ಸಾಹೇಬರುಗಳಿದ್ರೆ, ಅಂತಹ ಮಧ್ಯಸ್ಥಿಕೆದಾರರಿದ್ರೆ ಮಧ್ಯಸ್ಥಿಕೆ ಆಗುತ್ತೆ. ಅದಕ್ಕೆ ಏನೆಲ್ಲ ಮಾತಾಡಬೇಕಾಗ್ತದೆ, ಅದಕ್ಕೆ ಫಿಲಾಸಫಿಯೂ ಹೇಳಬೇಕಾಗ್ಬೋದು, ವಾಸ್ತವ ಸಂಗತಿಗಳನ್ನು ಹೇಳಬೇಕಾಗ್ಬೋದು, ಕಥೆಗಳನ್ನು ಹೇಳಬೇಕಾಗ್ಬೋದು, ಅನುಭವದ ಮಾತುಗಳನ್ನು ಆಡಬೇಕಾಗತ್ತೆ. ಅವರು ಹಿರಿಯರು ಅಂತೇವಲ್ಲ, ಆ ಹಿರಿತನ ಇರುವಂಥವ್ರು. ಹಿರಿತನ ಅಂದರೆ ವಯಸ್ಸಿನ ಹಿರಿತನ ಅಂತಲ್ಲ, ಈ ಥರದ ಅನುಭವದ ಹಿರಿತನ, ಜ್ಞಾನದ ಹಿರಿತನ. ನಿಜಕ್ಕೂ ಇದನ್ನು ನಾನು ಮಧ್ಯಸ್ಥಿಕೆ ಮಾಡಲೇಬೇಕು, ಇವರಿಬ್ಬರನ್ನ ಒಟ್ಟಿಗೆ ತರಬೇಕು ಅನ್ನೋ ಒಂದು ಆ ಭಾವ, ಆ ಶ್ರದ್ಧೆ, ಆ ಸಮರ್ಪಣೆ ಎಲ್ಲ ಇದ್ರೆ ಮಧ್ಯಸ್ಥಿಕೆಗಳು ನಡೀತಾವೆ. ಸುಮ್ಮನೆ ನೀವು ಮಧ್ಯಸ್ಥಿಕೆಗೆ ಅಂತ ಕಳಿಸಿದ್ರೆ, ಯಾರೋ ನೋಡ್ತಾ ಇದ್ದೆ, ಮಧ್ಯಸ್ಥಿಕೆ ಆಗಲೂಬಹುದು ಆಗದೇನೂ ಇರಬಹುದು, ಏನಾಗ್ತದೆ ಹೇಳಿ? ಸುಮ್ಮನೆ ಇಲ್ಲೇ ಆ ಮಧ್ಯಸ್ಥಿಕೆ ಅನ್ನೋ ಸ್ಟೇಜೇ ಇಲ್ಲದೆ ಇದ್ದಿದ್ರೆ ಎರಡೇ ಈ ಎರಡೇ ವರ್ಷದಲ್ಲಿ ಇಲ್ಲ, ಇವತ್ತು ಕೇಸ್ ಹಾಕಿದ್ದಾನೆ, ನಾಳೆ ಇದಕ್ಕೆ ಸಮನ್ಸ್ ಹೋಗ್ತದೆ, ಇಷ್ಟೇ ದಿನದಲ್ಲಿ ಹೋಗಲೇಬೇಕು ಸಮನ್ಸು. ಅವನು ಬರ್ತಾನೆ, ಸಮನ್ಸ್ ತಗೊಳ್ತಾನೆ, ಬರ್ತಾನೆ, ಇಷ್ಟೇ ದಿನದಲ್ಲಿ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಬೇಕು, ಇಷ್ಟೇ ದಿನದಲ್ಲಿ ಇಶ್ಯೂಸ್ ಫ್ರೇಮ್ ಆಗಬೇಕು. ಈಗ ರಾಷ್ಟ್ರಪತಿಗಳಿಗೆ ಹೇಳಿದ್ರಲ್ಲ ಮೂರೇ ತಿಂಗಳಲ್ಲಿ ಸೈನ್ ಹಾಕು ಅಂತ, ಅದೇ ಜಡ್ಜು ಸಾಹೇಬ್ರುಗಳಿಗೆ ಮೂರೇ ತಿಂಗಳಲ್ಲಿ ಕೇಸ್ ಮುಗಿಸು ಅಂತ ಸುಪ್ರೀಂ ಕೋರ್ಟ್ನವರಿಗೂ ಯಾರೂ ಹೇಳೋ ಹಾಗಿಲ್ಲ. ಈ ಕೇಸ್ ಬಂತಲ್ಲ, ಎಷ್ಟು ವರ್ಷದ ಮೇಲೆ ಆ ಕೇಸ್ ತಗೊಂಡ್ರು ಇತ್ಯರ್ಥ ಮಾಡಿದ್ರು ಅಂತ ಯಾರೋ ಒಬ್ರು ಪ್ರಶ್ನೆ ಕೇಳ್ತಿದ್ರು. ಹಾಗೆ ಕೋರ್ಟುಗಳಲ್ಲಿ ಇಷ್ಟೇ ದಿನದಲ್ಲಿ ಕೇಸ್ ಮುಗಿಬೇಕು ಅಂತಿಲ್ವಲ್ಲ, ಹೈಕೋರ್ಟು ಸುಪ್ರೀಂ ಕೋರ್ಟು ಅಲ್ಲೆಲ್ಲೋ ಕೇಳಿದರೆ ನಮ್ಮದು ಪ್ರೆಷರು ಹಾಗಿದೆ ಹೀಗಿದೆ ಅನ್ಕೊಂಡೆಲ್ಲ ಮಾತಾಡ್ತೇವಲ್ಲ ಹಾಗೆ. ಆದರೆ ರಾಷ್ಟ್ರಪತಿಗೆ ಮೂರೇ ತಿಂಗಳಲ್ಲಿ ಸೈನ್ ಹಾಕಬೇಕು, ಗವರ್ನರ್ ಮೂರೇ ತಿಂಗಳಲ್ಲಿ ಸೈನ್ ಹಾಕಬೇಕು, ಹೀಗೆ ಎಲ್ಲ ಬರುತ್ತಲ್ಲ. ಅದಕ್ಕೆ ಯಾರು ಟೀಕೆ ಮಾಡ್ತಾ ಇದ್ರು ಹಾಗೆ. ಆ ರೀತಿನಲ್ಲಿ ನೀವು ಕಾಲ ಕಾಲದ ಮಿತಿನ ಹಿಡ್ತಾ ಬಂದರೆ, ಆ ಮಧ್ಯಸ್ಥಿಕೆಯನ್ನು ಸ್ಟೇಜೇ ಇಲ್ಲದೆ ಇದ್ದರೆ ಸರಸರ ಇಲ್ಲಾದರೂ ಮುಗಿದು ಹೋಗ್ತಿತ್ತು. ಈಗ ಏನಾಗುತ್ತೆ, ಮಧ್ಯಸ್ಥಿಕೆಗೆ ಅಂತ ರೆಫರ್ ಮಾಡಿದ್ರೋ ಇಲ್ವೋ, ಅಲ್ಲ ಆರು ತಿಂಗಳು, ಒಂದು ವರ್ಷ ಅಲ್ಲೇ ಬರಿಬೋದು ಅವರು, ಇಲ್ಲ ಮಧ್ಯಸ್ಥಿಕೆ ಆಗ್ತಾ ಇದೆ ಅಂತ ಒಂದು ಕಾರಣ ಒಡ್ಡಿದ್ರೆ ನೋಡಿ, ನೀವು ಕಾನೂನು ಸಾವಿರ ಮಾಡಿ ರಿಟರ್ನ್ ಸ್ಟೇಟ್ಮೆಂಟಿಗೆ ನಿಜಕ್ಕೂ ಕಾನೂನೇನು ಮೂವತ್ತು ದಿನದಲ್ಲಿ ಸಮನ್ಸ್ ಜಾರಿಯಾದ ಮೂವತ್ತು ದಿನದಲ್ಲಿ ನೀವು ರಿಟರ್ನ್ ಸ್ಟೇಟ್ಮೆಂಟ್ ಹಾಕಬೇಕು, ಮ್ಯಾಕ್ಸಿಮಮ್ ತೊಂಬತ್ತು ದಿನ. ಅದನ್ನೇ ಪರಿಪಾಲನೆ ಮಾಡ್ತಿದ್ದೇವೆಯೋ ಇಲ್ಲ. ಎಷ್ಟೋ ಸಲ ಜಡ್ಜು ಸಾಹೇಬರುಗಳು ಲೋಯರ್ ಕೋರ್ಟ್ನಲ್ಲಿ ಇಲ್ಲ, ನಾನಿದನ್ನು ಎಲೋ ಮಾಡಲ್ಲ, ಕಾರಣ ಸರಿಗಿಲ್ಲ, ನೀವು ತೊಂಬತ್ತು ದಿನ ಆದಮೇಲೆ ಬಂದಿದ್ದೀರಿ, ವಿನಾಕಾರಣ ಬಂದಿದ್ದೀರಿ ಅಂತ ಹೇಳಿ ರಿಟರ್ನ್ ಸ್ಟೇಟ್ಮೆಂಟಿಗೆ ಅವಕಾಶ ಕೊಡದೇ ಇದ್ದರೆ ಹೈಕೋರ್ಟಿಗೆ ಹೋಗಿ ಏನಾಯಿತು? ಎಷ್ಟೋ ಸಲ ನೀವು ಒಪ್ಪದೇ ಇರ್ಬೋದು, ಎರಡು ವರ್ಷ ಬಿಟ್ಟು ರಿಟರ್ನ್ ಸ್ಟೇಟ್ಮೆಂಟ್ ಹಾಕೋದಿಕ್ಕೂ ಪರ್ಮಿಷನ್ ಕೊಡ್ತು ಹೈಕೋರ್ಟ್. ಕಾನೂನೇನಾಯಿತು? ಇದನ್ನ ಇಂಪ್ಲಿಮೆಂಟ್ ಮಾಡುವಂಥದ್ದಿದೆಯಲ್ಲ, ಅದು ಮುಖ್ಯ. ಮಧ್ಯಸ್ಥಿಕೆ ಅನ್ನೋ ಸ್ಟೇಜ್ನಲ್ಲಿ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ, ಇಲ್ಲ ಇದನ್ನ ನಾನು ರಾಜಿನಲ್ಲಿ ಮುಗಿಸೇ ಮುಗಿಸ್ತೀನಿ ಅನ್ನೋ ಆ ಸಮರ್ಪಣಾ ಭಾವ ಸಂಕಲ್ಪದಿಂದ ಕೆಲಸ ಮಾಡುವಂಥ ಮಧ್ಯಸ್ಥಿಕೆದಾರ ಇದ್ರೆ ಬಂದಿರೋರು ರಾಮ ಲಕ್ಷ್ಮಣರಲ್ಲ, ಭರತ ರಾಮರಲ್ಲ. ಅಣ್ಣ ನಂಗೆ ಯಾಕೆ ಈ ರಾಜ್ಯ, ನೀನೇ ಬಾ ಅಂತ. ನಮಗೆ ಆ ತೊರವೆ ರಾಮಾಯಣ ಅವನದೊಂದು ಪದ್ಯಗಳು ಇಟ್ಟ ಇಡ್ತ ಇಟ್ಟಿದ್ರು ಆ ರಾಮಾಯಣದ್ದು. ತಂದೆ ಅಳಿದ ಮೇಲೆ ನೀನೇ ತಂದೆ ತಾಯನಗೆ ಅವನಿ ಜಾತೆಯು ಕುಂದಿಸುವರೇ ಮನವ ಮಕ್ಕಳ ಮರೆಯ ಮಾತೇನು. ಬಾಣ ರಾಜ್ಯ ತಗೋ, ನಂಗೆ ಬೇಡ ಇದು ಅಂತ ಹೇಳೋ ಭರತ ಇಲ್ಲಿ ಬರೋದಿಲ್ಲ. ಅಣ್ಣ ಎಲ್ಲ ತ್ಯಾಗ ಮಾಡಿ ಎಂಜಿನಿಯರ್ ಆಗಿದ್ದ ಅಣ್ಣ, ಎಂಜಿನಿಯರಿಂಗ್ ಓದ್ತಾ ಇದ್ದ, ಆ ಫೈನಲ್ ಇಯರ್ ಅನ್ನು ಕೂಡ ಬಿಟ್ಟು ತಂದೆ ಸತ್ರು ಅಂತ ಮನೆಗೆ ಬಂದು ಏನೆಲ್ಲ ಕಷ್ಟಪಟ್ಟು ಜಮೀನುಗಳನ್ನೆಲ್ಲ ಒಟ್ಟು ಮಾಡಿ ಅಭಿವೃದ್ಧಿ ಮಾಡಿ ಉಳಿಸ್ಕೊಟ್ಟು ಒಟ್ಟು ಕುಟುಂಬಕ್ಕೆ ಅವನು ಎಲ್ಲ ತ್ಯಾಗ ಮಾಡಿ ಬಂದಿರುತ್ತಾನಲ್ಲ, ಅವನ ದುಡ್ಡಲ್ಲಿ, ಅವನು ಕೊಟ್ಟ ದುಡ್ಡಲ್ಲಿ ಇವ ಡಾಕ್ಟರ್ ಆಗಿರ್ತಾನೆ, ಎಂಜಿನಿಯರ್ ಆಗಿರ್ತಾನೆ, ಮತ್ತೊಂದಾಗಿರ್ತಾನೆ. ಅವ ಪಾಲಿ ಕೂತಾಗ ಹೇಳ್ತಾನೆ, ಸರ್ ಕಾನೂನೇನು ಹೇಳುತ್ತೆ ಹೇಳಿ, ನೀವು ಉಳಿದಿದ್ದ ಧರ್ಮ ಕರ್ಮ ನನ್ನ ಹತ್ರ ಮಾತಾಡಬೇಡಿ.
ಮಠ ಅಲ್ಲ ಇದು, ಲಾಯರ್ ಆಫೀಸ್, ಕಾನೂನು ಮಾತ್ರ ಮಾತಾಡಿ. ಅವನಿಗೆ ಯಾಕೆ ಕೊಡ್ಬೇಕು ನಾನು ಹೆಚ್ಚಿಗೆ ಪಾಲು ಹೇಳಿ? ಸರ್, ಇರೋ ಇಪ್ಪತ್ತು ಎಕರೆನಲ್ಲಿ ಕರೆಕ್ಟಾಗಿ ಪಾಲು ಮಾಡಿ, ಐದು ಜನಕ್ಕೆ ಪಾಲಾಗಿ, ಅವನಿಗೂ ಅಷ್ಟೇ, ನನಗೂ ಅಷ್ಟೇ, ಇವನಿಗೂ ಅಷ್ಟೇ. ಇಷ್ಟು ವರ್ಷ ಅವನು ಊಟ ಮಾಡಲಿಲ್ವಾ ಸರ್ ಇದರಲ್ಲೇ? ಅಲ್ಲಪ್ಪ, ನೀನು ಎಂ ಬಿ ಬಿ ಎಸ್ ಮಾಡಿದೆಯಲ್ಲಪ್ಪ, ನೀನು ಎಮ್ ಡಿ ಮಾಡಿದೆಯಲ್ಲಪ್ಪ, ಈ ಒಟ್ಟು ಕುಟುಂಬ ಸರ್ ಅವೆಲ್ಲ ನೀವು ಮಾತಾಡಬಾರ್ದು ಅನ್ನುವಂಥ ಅಣ್ತಮ್ಮಂದ್ರುಗಳು, ತ್ಯಾಗಕ್ಕೆ ಕಿಂಚಿತ್ತು ಬೆಲೆ ಕೊಡದೇ ಇರುವಂಥವ್ರು, ಒಟ್ಟಾಗಿ ಬೆಳೆದು ಬಂದಿರೋ ಈ ಅಕ್ಕ ತಂಗಿಯರಿಗೆ ಬೆಲೆ ಕೊಡದೇ ಇರುವಂಥವ್ರು. ಅಕ್ಕ ತಂಗಿಯರು ಅಷ್ಟೇನೆ, ಅವರು ಯಾರ್ಯಾರ ಮಾತೆಲ್ಲ ಕೇಳಿ ಅಣ್ಣಂದ್ರುಗಳನ್ನೆಲ್ಲ ಬೀದಿಗೆ ತಳ್ಳೋದಿಕ್ಕೂ ಹಿಂಜರಿಯದೇ ಇರುವಂಥ ಹೆಣ್ಣು ಮಕ್ಕಳು ಎಲ್ಲರನ್ನು ನೋಡ್ತಾ ಇರ್ತೀವಿ. ಹಾಗಾಗಿ ಇಂತಹ ವ್ಯಕ್ತಿಗಳನ್ನ ಒಂದು ಕಡೆಯಲ್ಲಿ ಕೂರಿಸಿ ಮಧ್ಯಸ್ಥಿಕೆ ಮಾಡೋದಿಕ್ಕೆ ಕೂರ್ತಾನಲ್ಲ ಈ ಮಧ್ಯಸ್ಥಿಕೆದಾರ, ಎಷ್ಟು ಎಲ್ಲ ತಲೆ ಕೆಡಿಸ್ಕೊಳ್ಬೇಕು, ಪ್ರಯತ್ನ ಪಡಬೇಕು, ಲೆಕ್ಕ ಹಾಕಿ ಇಷ್ಟೆಲ್ಲ ಮಾಡ್ತಾರಿಯೇ. ಎಚ್ ಕೆ ಪಾಟೀಲ್ರ ಆಲೋಚನೆ ಮಾಡಿದ್ರ ಈ ಮೀಡಿಯೇಷನ್ ಅನ್ನೋ ಸ್ಟೇಜ್ ಇದ್ದೇ ಇದೆ. ಏನು ಕಡ್ಡಾಯ ಏನ್ ಬಂತು? ಕಡ್ ನೀವು ಯಾರು ಬೇಕಾದಿದ್ರು ನಮಗೆ ಟೈಮ್ ಬೇಕು ಅಂದಾಗ ಮಧ್ಯಸ್ಥಿಕೆಗೆ ಹಾಕ್ಸೋ ಈ ಲಾಯರ್ಗಳಿಗಿಂತ ಇಲ್ಲ, ಈ ಕೇಸ್ನಲ್ಲಿ ಮಧ್ಯಸ್ಥಿಕೆ ಸಾಧ್ಯ ಇದೆ ಅಂತ ಫೀಲ್ ಆದ ಕೂಡಲೇ ಸರ್ ಮಧ್ಯಸ್ಥಿಕೆಗೆ ಹಾಕಿ ಸೆಟ್ಲ್ ಆಗೋ ಹಾಗೆ ಕಾಣುತ್ತೆ, ನಾನು ಮಾತಾಡ್ತೀನಿ, ಎದುರುಗಡೆಯವರನ್ನು ಕೂರಿಸ್ಕೊಳ್ತೀನಿ, ಅವರು ಬರಲಿ, ಎಲ್ಲ ನೋಡೋಣ ಅಂತೆ. ಅಥವಾ ಜಡ್ಜು ಸಾಹೇಬರುಗಳೇ ಪ್ರಯತ್ನ ಪಟ್ಟರೆ ಆಗತ್ತೆ. ಎಷ್ಟೋ ಸಲ ಜಡ್ಜುಗಳು ಹೇಳ್ತಾರಲ್ಲ, ಅದಕ್ಕೆ ಬೆಲೆ ಕೊಡುವಂಥವರು ಇರ್ತಾರೆ. ಲಾಯರ್ಗಳು ಹೇಳಿದಾಗ ಯಾರೋ ಅವ್ರ ಲಾಯರ್ ಅವರೇನೋ ಹೇಳ್ತಾರೆ ಅಂತ, ಆ ರೀತಿನಲ್ಲಿ ಲಾಯರ್ಗಳು ಮಧ್ಯಸ್ಥಿಕೆಗೆ ಬಂದಾಗ ಏನೋ ಮಾತಾಡುವಂಥ ಜನ, ಅದೇ ಜಡ್ಜು ಸಾಹೇಬರುಗಳು ಹೇಳೋ ಹೊತ್ತಿನಲ್ಲಿ ಗೌರವದಲ್ಲಿ ಕೇಳುವಂಥವ್ರು ಆಯ್ತು ಸರ್ ಅಂತ ಒಪ್ಪಿಗೆ ಕೊಡುವಂಥವ್ರು ಇರ್ತಾರೆ. ಕೆಲವರು ಜಡ್ಜುಗಳನ್ನು ಧಿಕ್ಕರಿಸುವಂಥವ್ರು ಇರ್ತಾರೆ ಬಿಡಿ. ಇಂಥ ಸಂದರ್ಭದಲ್ಲಿ ಈ ಮಧ್ಯಸ್ಥಿಕೆ ಅನ್ನೋದು ಪ್ರಾಮಾಣಿಕವಾಗಿ ನೀವು ಕಾನೂನು ಏನಾದರೂ ಮಾಡ್ಕೊಳ್ಳಿ, ರೂಲುಗಳು ಏನಾದರೂ ಮಾಡ್ಕೊಳ್ಳಿ, ಅವೆಲ್ಲ ಯಾನ್ ಅದೆಲ್ಲ ಯಾಂತ್ರಿಕ ಅಷ್ಟೇನೆ. ಸುಮ್ಮನೆ ಯಾವುದೋ ಒಂದು ಕಬ್ಬಿಣ ತುಂಡನ್ನ ಇನ್ನೇನೋ ಆಗಿ ರೂಪ ಕೊಡೋ ಯಾವುದೋ ಯಂತ್ರ ಅಲ್ಲ ಇದು, ಮೆಷಿನ್ ಅಲ್ಲ, ಮನಸ್ಸು. ಮನಸ್ಸನ್ನ ಅದಕ್ಕೇನೆ ಸಾಮ ದಾನ ಭೇದ ದಂಡ ಅಂತೆಲ್ಲ ಹೇಳಿದ್ವಲ್ವ, ಅದನ್ನು ಒಲಿಸುವಂಥದ್ದಕ್ಕೆ ತುಂಬ ಶ್ರಮ ಬೇಕು, ತುಂಬ ಶ್ರಮ ಬೇಕು. ಅದಕ್ಕೆ ಅವೆಲ್ಲ ಹಾಕುವಂಥ ಆ ರೀತಿ ತಲೆ ಕೆಡಿಸ್ಕೊಂಡು ಪ್ರಯತ್ನ ಪಡುವಂಥ ವ್ಯವಸ್ಥೆ ಇದ್ರೆ ಮಧ್ಯಸ್ಥಿಕೆ ಯಶಸ್ವಿಯಾಗಬಹುದು, ಆಗತ್ತೆ ಅಂತ ಹೇಳಲಾರೆ. ಅದು ಅದಕ್ಕೆ ಯಾರೋ ಹೇಳ್ತಿದ್ರು, ಮಧ್ಯಸ್ಥಿಕೆಗೆ ಹಾಕಿದರೆ ಅದು ಆಗ್ಬೋದು, ಆಗದೇನೂ ಇರ್ಬೋದು, ಖಂಡಿತ.
ವೇಸ್ಟ್ ಆಫ್ ಟೈಮು ಆಗ್ಬೋದು. ಅದರ ಬದಲು ಸುಮ್ಮನೆ ಪ್ರೊಸೀಡಿಂಗ್ಸ್ ಆದರೂ ನಡೆದಿದ್ರೆ ಮುಗ್ದೇ ಹೋಗ್ತಿತ್ತೋ ಏನೋ. ಅತ್ಲಾಗೆ ಕಡ್ಡಾಯ ಮಾಡಿ ಅದು ಒಂದು ವೇಸ್ಟು ಕೂಡ ಆಗ್ಬೋದು. ಈಗ ತಯಾರೇ ಇಲ್ಲಪ್ಪ ಅಣ್ತಮ್ಮಂದ್ರು, ಮೇಲ್ ನೋಟಕ್ಕೆ ಕಾಣ್ತಾ ಇದೆ, ಅಪ್ಪ ಮಕ್ಕಳು, ಗಂಡ ಹೆಂಡತಿ, ಮಧ್ಯಸ್ಥಿಕೆಗೆ ಮತ್ ಕೂರಿಸಿ ಏನ್ ಮಾಡ್ತೀರಿ? ಅವರ ಮನಸ್ಥಿತಿ. ಹಾಗಾಗಿ ಅಲ್ಲೂ ಪ್ರಯತ್ನ ಪಡ್ತೇವೆ, ಮಾಡಿ. ಆದರೆ ಆಗೋದೇ ಇಲ್ಲ ಅಂತ ಗೊತ್ತಿದ್ದು ಸುಮ್ಮನೆ ಅಲ್ಲಿ ಟೈಮ್ ವೇಸ್ಟ್ ಮಾಡಿಸೋದು ಮತ್ತಷ್ಟು ಕಾಲ ವಿಳಂಬ ಆಗಲಿಕ್ಕೆ ಕಾರಣ ಆಗುತ್ತೆ. ಆವಾಗ ಎರಡೇ ವರ್ಷದಲ್ಲಿ ಮುಗಿಸ್ಬೇಕು, ಅಲ್ಲೇ ಇಷ್ಟು ಕಾಲ ಮುಗಿದು ಹೋಗ್ಬಿಟ್ರೆ ಇಲ್ಲಿ ಉಳಿಯೋ ಕಾಲ ಸುಮ್ಮನೆ ವೇಸ್ಟು ಕೂಡ ಆಗಬಹುದು. ಕಾನೂನು ಮಾಡೋದ್ರಿಂದ ಇದು ಬಗೆಹರಿಯುತ್ತೆ ಅಂತ ಹೇಳಲಾರೆ. ಇದಕ್ಕೆ ಇವತ್ತಿನ ಸಮಾಜದ ಪರಿಸ್ಥಿತಿ ನೋಡಿದರೆ ಮಾನವೀಯತೆ ಅನ್ನೋದನ್ನು ಮರೆತು ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗಿರೋ, ಅಣ್ಣ ತಮ್ಮಂದರು ಕೋರ್ಟು ಕಚೇರಿಗಳಲ್ಲಿ ಹೊಡೆದಾಡೋ ಆ ಮನಸ್ಥಿತಿ ಬಂದಿರೋದು, ನಾನು ಅನ್ನೋ ಹಕ್ಕನ್ನು ಪ್ರತಿಪಾದನೆ ಮಾಡೋ ಆ ಅಹಂಕಾರದ ಆ ಆ ಧೋರಣೆಯ ಜೀವನ ಎಲ್ಲ ಬಂದಿರೋ ಈ ಕಾಲದಲ್ಲಿ, ಒಂದು ಕಾಲದಲ್ಲಿ ದೇವರು ಧರ್ಮದ ಹೆಸರು ಹೇಳಿ ಏನೋ ಅತ್ಲಗೆ ಬದಲಾವಣೆನಾರು, ಈಗ ಆ ದೇವರು ಧರ್ಮದ ಹೆಸರಿನಲ್ಲಿ ಎಷ್ಟು ಅನ್ಯಾಯ ಆಗಿದೆ ಅನ್ನೋ ಕತೆ ಹೇಳ್ಕೊಂಡು ಆ ಕಡೆ ಈ ಕಡೆ ಅದು ಏನೆಲ್ಲ ಆಗಿ ಹೋಗ್ಬಿಟ್ಟಿದೆ. ಇಂಥ ಈ ನಮ್ಮನ್ನು ಕಂಟ್ರೋಲ್ ಮಾಡುವಂಥ ಆ ಶಕ್ತಿ ಯಾವುದು, ಏನು ಕಥೆ ಅಂತ ನಮ್ಮ ವಿದ್ಯೆ, ನಮ್ಮ ವಿದ್ಯಾಭ್ಯಾಸ, ಅಲ್ಲಿರೋ ಸ್ಕೂಲು ಕಾಲೇಜುಗಳು, ನಮ್ಮ ಮನೆಗಳು ಎಲ್ಲ ಎಲ್ಲ ಒಬ್ಬನೇ ಮಗ ಅಥವಾ ಇಬ್ಬರು ಮಕ್ಕಳು, ಅವರಲ್ಲಿ ನಮ್ಮ ಸಂಸ್ಕೃತಿ, ನಾಗರಿಕತೆ ಇತ್ಯಾದಿಗಳನ್ನು ತುಂಬಿಸುವಂಥ ಮನೆಗಳೂ ಇಲ್ಲದೆ ಇರುವಂಥ ಈ ವಾತಾವರಣ, ಇವುಗಳಲ್ಲೆಲ್ಲ ನೋಡ್ತಾ ಹೋದರೆ ನಾವು ಸುಸಂಸ್ಕೃತರಾದರೆ ಬಹುಶಃ ಇವೆಲ್ಲ ಯಶಸ್ವಿ ಆಗುತ್ತೋ ಏನೋ ಅಂತ ಅನ್ನಿಸ್ತದೆ. ನಮಸ್ಕಾರ.